Hi hello welcome Divya kitchen Mane. ಇವತ್ತು ನಾನು ನಿಮಗೆ ಕಾಯಿ ಹೋಳಿಗೆ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸೊ ಕಾಯಿ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಬೇಗನೆ ಮಾಡ್ಬೋದು, ತುಂಬಾ ಸುಲಭ. ಇದಕ್ಕೆ ಹೆಚ್ಚಿನ ಪದಾರ್ಥಗಳೇನು ಬೇಕಾಗಿಲ್ಲ. ನೋಡ್ತಿರ್ಬೋದು, ನಾನಿಲ್ಲಿ ಒಂದು ರ ಈ ಕಪ್ಪು ಚಿಕ್ಕ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ರವೆ, ಅರ್ಧ ಕಪ್ಪಷ್ಟು ಮೈದಾ ತೊಗೊಂಡಿದ್ದೀನಿ. ಹಾಗೆ ಇಲ್ಲಿ ಗಸಗಸೆ ಮತ್ತು ಏಲಕ್ಕಿಯನ್ನು ಕುಟ್ಟಿ ಪುಡಿ ಮಾಡಿದ್ದೀನಿ. ಅರ್ಧ ಕಪ್ಪಷ್ಟು ನಾನು ಇಲ್ಲಿ ಮುದ್ದೆ ಬೆಲ್ಲನ ತೊಗೊಂಡಿದ್ದೀನಿ. ಹಾಗೆ ಒಂದು ಕಪ್ಪಷ್ಟು ಕೊಬ್ಬರಿ, ಅಂದರೆ ಹಸಿ ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ. ಎಣ್ಣೆ ಮತ್ತು ತುಪ್ಪ ಬೇಕಾಗತ್ತೆ. ನೋಡ್ತಿರ್ಬೋದು, ನಾನು ಇದೇ ಬೌಲಿಗೆ ಚಿರೋಟಿ ರವೆ ಒಂದು ಕಪ್ಪು ಚಿಕ್ಕದು ನಾನು ನಿಮ್ಗೆ ತೋರಿಸಿದ್ನಲ್ಲ ಆಗಲೇ, ಆ ಒಂದು ಕಪ್ಪಷ್ಟು ರವೆಗೆ ಅರ್ಧ ಕಪ್ಪಷ್ಟು ಮೈದಾನ ತೊಗೊಂಡಿದ್ದೀನಿ. ಇದಕ್ಕೆ ನೀವು ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಚಿಟಿಕೆ ಉಪ್ಪನ್ನು ಬೇಕಾದ್ರೆ ಬಳಸ್ಕೋಬೋದು, ರುಚಿ ಇರುತ್ತೆ ಅಂತ. ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈ ರೀತಿ ಅಂಟು ಥರ ಆಗಿರ್ಬೇಕು, ನಿಮಗೆ ಕೈಗೆ ಅಂಟೋ ಥರ. ಈ ರೀತಿ ಆದ ನಂತರ ಕೊನೆಗೆ ನೀವು ಎಣ್ಣೆನ ಬಳಸಬೇಕಾಗತ್ತೆ. ಅಲ್ಲಿವರೆಗೂ ಎಣ್ಣೆನ ಬಳಸೋಕ್ಕೆ ಹೋಗಬೇಡಿ. ಈ ರೀತಿ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೋಬೇಕು. ಎಷ್ಟು ಚೆನ್ನಾಗಿ ನೀವು ನಾದ್ತೀರೋ ಅಷ್ಟು ಚೆನ್ನಾಗಿ ನಿಮಗೆ ಹೋಳಿಗೆ ಬರುತ್ತೆ. ಈ ರೀತಿ ನಾನು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನು ಒಣ ಕೊಬ್ಬರಿನ ಯೂಸ್ ಮಾಡ್ತಾಯಿಲ್ಲ, ಹಸಿ ಕೊಬ್ಬರಿಯನ್ನೇ, ಅಂದರೆ ತೆಂಗಿನಕಾಯಿನ, ಹಸಿ ತೆಂಗಿನಕಾಯಿನ ಏನು ಮಾಡಿದ್ದೀನಿ, ಕಟ್ ಮಾಡಿ ಮಿಕ್ಸಿ ಜಾರಿಗೆ ನೀರಿಲ್ಲದೆ ಒಂದು ಎರಡು ಮೂರು ರೌಂಡು ನೀವು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸೊ ಅದು ನಿಮಗೆ ಕೊಬ್ಬರಿ ತುರಿ ರೆಡಿ. ಒಣ ಕೊಬ್ಬರಿ ಎಲ್ಲಾರು ಮಾಡ್ಬೋದು, ಆದರೆ ಹಸಿ ಕೊಬ್ಬರಿ ಇಲ್ಲಾದರೆ ನಿಮಗೆ ಈ ರೀತಿ ಮೆಥಡು. ಈಗ ನಾನು ಎಣ್ಣೆನ ಚೆನ್ನಾಗಿ ನಾದ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಮುಚ್ಚಳನ ಮುಚ್ಚಿಟ್ಟಿದ್ದೀನಿ, ಸ್ವಲ್ಪ ನೆನಿಲಿ. ಈಗ ಮತ್ತೆ ಒಂದು ಬಾಣಲಿಗೆ ನಾನಿಲ್ಲಿ ಬೆಲ್ಲ ಏನಿದೆ ಒಂದು ಅರ್ಧ ಕಪ್ಪು, ಒಂದು ಅರ್ಧ ಬೌಲ್ ಏನು ತೊಗೊಂಡಿದ್ದೀನಿ. ನೀವು ಯಾವುದ್ರಲ್ಲಿ ತೊಗೊಳ್ತೀರೋ ಅಂದರೆ ಕೊಬ್ಬರಿ ತುರಿ, ಅದರಲ್ಲಿ ಅರ್ಧದಷ್ಟು ನೀವು ಬೆಲ್ಲನ ಹಾಕ್ಕೊಳ್ಳಿ. ಸ್ವೀಟ್ ಎಷ್ಟು ಬೇಕಾಗುತ್ತೆ ಇನ್ನು ಸ್ವಲ್ಪ ಆದರೆ ಹೆಚ್ಚಾರು ಹಾಕ್ಕೋಬೋದು. ಇಲ್ಲಿ ಬೆಲ್ಲನ ಚೆನ್ನಾಗಿ ಕಾಯಿಸ್ಕೊಂಡು ಇದು ಪಾಕ ಬರೋದು ಬೇಡ. ಕುದ್ದ ನಂತರ ನಾನಿಲ್ಲಿ ಶೋಧಿಸ್ಕೋತಾ ಇದ್ದೀನಿ. ಯಾಕಂದರೆ ಬೆಲ್ಲದಲ್ಲಿ ಕೆಲವೊಂದು ಕಸ ಎಲ್ಲ ಇರುತ್ತೆ, ಸೊ ಕಲ್ಲು ಏನಾರು ಇದ್ದರೆ ಗಲೀಜು ಬಂದುಬಿಡುತ್ತೆ. ಶೋಧಿಸ್ಕೊಂಡ ನಂತರ ಮತ್ತೆ ನಾನು ಇದನ್ನು ಮತ್ತೆ ಪ್ಯಾನ್ಗೆ ಹಾಕ್ಕೊಂಡು ಬೆಲ್ಲನ ಕಾಯಿಸ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಕಾದ ನಂತರ ಹಸಿ ಕೊಬ್ಬರಿ ತುರಿಯನ್ನು ನಾನು ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವು ಬೆಲ್ಲ ಅಂದರೆ ಒಂದು ಕಪ್ಪು ಎಷ್ಟು ನೀವು ಅಂದರೆ, ಈಗ ನಾನು ಒಂದು ಬೌಲಷ್ಟು ನಾನು ಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಅರ್ಧ ಬೌಲಷ್ಟು ಬೆಲ್ಲ ಇಲ್ಲ ಮುಕ್ಕಾಲು ಬೌಲಷ್ಟು ಬೆಲ್ಲ ಆ ರೀತಿ ತೊಗೊಳ್ಬೋದು. ನೋಡಿ ನೋಡ್ತಿರ್ಬೋದು, ನಾನೀಗ ಗಸಗಸೆ ಮತ್ತೆಗೆ ಆ ಗಸಗಸೆನ ಹುರ್ಕೊಂಡಾರು ಹಾಕೋಬೋದು, ಇಲ್ಲಾಂದರೆ ಹೀಗೆ ಹಸಿ ಗಸಗಸೆನ ಹಾಕ್ಕೊಳ್ಳಿ. ಹಾಗೆ ನಾನು ಏಲಕ್ಕಿ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು, ಸ್ವಲ್ಪ ಅದು ನೀರಿನ ಅಂಶ ಹೋಗಿದ ತಕ್ಷಣ ನೀವು ಸ್ಟವ್ ಆಫ್ ಮಾಡ್ಕೊಬಿಡಿ. ಇಷ್ಟು ತಣ್ಣಗಾದ ನಂತರ ನಾನು ಇಲ್ಲಿ ಸ್ಟವ್ ಆಗಲೇ ನೀವು ಕಲಸುವಾಗ ನನ್ನ ನೀರಿನ ಅಂಶ ಏನೋ ಹೋಗಿತ್ತಲ್ಲ ಆಗಲೇ ಆಫ್ ಮಾಡಿ ಆ ನಂತರ ತುಪ್ಪನ ಬಳಸಿ ಮಿಕ್ಸ್ ಮಾಡ್ಕೊಂಡಿರೋವಂಥದ್ದು. ಸರಿ, ತಣ್ಣಗೆ ಹಾಕ್ಬಿಡೋಣ. ಇದು ಪೂರ್ತಿ ಗಟ್ಟಿ ಅದಕ್ಕೆ ನೀವು ಮಾಡ್ಕೊಳ್ಬಾರ್ದು. ಸ್ವಲ್ಪ ಅದು ನೀರಿನ ಅಂಶ ಏನಿದೆ ಅದು ಸ್ವಲ್ಪ ಹಿಂಗುತ್ತಾ ಇದೆ ಅನ್ನುವಾಗಲೇ ಆಫ್ ಮಾಡ್ಕೊಬಿಡ್ಬೇಕು. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ. ನೋಡ್ತಿರ್ಬೋದು, ಆಲ್ರೆಡಿ ನಾನು ಇಲ್ಲಿ ನೆನೆಸಿಟ್ಟಂತಹ ಕಣಕ ಏನಿದೆ ಅಂದರೆ ಮೈದಾ ಮತ್ತು ರವೆದು ಇಷ್ಟು ಸಾಫ್ಟಾಗಿ ಚೆನ್ನಾಗಿ ನೆಂದಿರುತ್ತೆ. ನೋಡ್ತಿರ್ಬೋದು, ಈ ರೀತಿ ನಿಮಗೆ ನಾವು ಮುರಿದ ತಕ್ಷಣ ಅದು ಕಟ್ಟಾಗಬೇಕಾಗುತ್ತೆ. ಈ ರೀತಿ ನೋಡ್ತಿರ್ಬೋದು, ನಾನು ಹಿಂಗೆ ಕ ನನ್ನ ಬೆರಳು ಸಹಾಯದಿಂದ ಇದನ್ನು ಕಟ್ ಮಾಡಿಕೊಂಡ್ರೆ ಈ ರೀತಿ ಕಟ್ಟಾಗಬೇಕು. ಈ ಈ ಥರ ಇದ್ದರೆ ನಿಮಗೆ ಚೆನ್ನಾಗಿ ಹದವಾಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ನಿಮಗೆ ಇದೆ ಅಂತ ಅರ್ಥ. ಸೊ ಈ ನೋಡ್ತಿರ್ಬೋದು, ನಾನು ಇದು ಸ್ವಲ್ಪ ಬೆಚ್ಚಗಾಗಿದೆ, ಅಂದರೆ ತಣ್ಣಗಾಗಿದೆ. ಈ ರೀತಿ ಉಂಡೆಗಳಾಗಿ ನೀವು ಮಾಡ್ಕೊಂಡು ಇಟ್ಕೊಳ್ಬೋದು ಮೊದಲೇ, ಇಲ್ಲ ಅಂದರೆ ನೀವು ಮಾಡುವಾಗಲೇ ಒಂದೊಂದೇ ತೊಗೊಂಡು ನೀವು ಕಣ್ಕಣ ಅದ್ರ ಜೊತೆಗೆ ಒಬ್ಬಟ್ಟು ಕ ಇದಕ್ಕೆ ಹಾಕ್ಕೊಂಡು ತಟ್ಕೊಳ್ಬೋದು. ಈ ರೀತಿ ನಿಮಗೆ ಎಲ್ಲ ಸ್ಟೋರಲ್ಲೂ ಸಿಗುತ್ತೆ, ಒಬ್ಬಟ್ಟು ಕವರ್ ಅಂತಲೂ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಮನೇಲಿ ಯಾವ್ದಾದ್ರು ಬೇರೆ ಥರ ಕವರ್ಸ್ ಇದ್ರೂ ಕೂಡ ಯೂಸ್ ಮಾಡ್ಕೊಳ್ಬೋದು. ಈಗ ನೋಡ್ತಿರ್ಬೋದು, ನಾನು ಇದಕ್ಕೆ ಪೇಪರ್ಗೆ ಆಯಿಲ್ ಹಾಕಿ ಹಾಗೆ ಇದಕ್ಕೆ ಮೈದಾ ಏನಿದೆ ನಾವು ಕಲಸಿರುವಂಥ ಹಿಟ್ಟು ಅದರೊಳಗೆ ಪೂರ್ಣನ ಹಾಕಿ ಈ ರೀತಿ ಎಣ್ಣೆನ ಅಪ್ಲೈ ಮಾಡಿ ಚೆನ್ನಾಗಿ ಈ ರೀತಿ ನೀವು ಅಪ್ಲೈ ಮಾಡಿಕೊಂಡು ತೀಡ್ಕೊಳ್ಬೋದು. ಚಪಾತಿ ಹಿಟ್ಟಿನ ಒಂದು ಕೋಲ್ ಸಹಾಯದಿಂದ ಇಲ್ಲಾಂದ್ರೆ ಕೈ ಸಹಾಯದಿಂದಲೇ ನೀವು ಈ ರೀತಿ ಮಾಡ್ಕೊಳ್ಬೋದು, ಚೆನ್ನಾಗಿ ಬರುತ್ತೆ. ನೋಡ್ತಿರ್ಬೋದು ಉಬ್ಬಿರೋದು ಹೇಗೆ ಅಂತ. ಈ ರೀತಿ ಸ್ವಲ್ಪ ಉಬ್ಬಿ ಬಂದ ನಂತರ ನೀವು ಅದನ್ನು ಉಲ್ಟಾ ತಿರುಗಿಸಿ ಹಾಕ್ಕೊಳ್ಬೇಕಾಗುತ್ತೆ. ಎಣ್ಣೆ ಏನು ಅವಶ್ಯಕತೆ ಇರಲ್ಲ, ಯಾಕಂದ್ರೆ ನಾವು ಎಣ್ಣೆ ಆಲ್ರೆಡಿ ನಾದಿರೋದ್ರಿಂದ ಹಿಟ್ಟಲ್ಲೇ ಎಲ್ಲ ಅದರಲ್ಲೇ ಇರುತ್ತೆ. ಬೇಕಿದ್ರೆ ನೀವು ತುಪ್ಪವನ್ನು ಬಳಸ್ಕೊಳ್ಬೋದು. ಈ ರೀತಿ ಒಂದೊಂದಾಗಿಯೇ ನೀವು ಮಾಡ್ತಾ ಹೋಗಿ, ತುಂಬ ಬೇಗನೂ ಆಗುತ್ತೆ, ಹಾಗೆ ತುಂಬ ಚೆನ್ನಾಗೂ ಬರುತ್ತೆ. ಆದರೆ ನೀವು ಮಾಡುವಂಥ ಮೆಥಡ್ ಏನಿದೆ ಪೂರ್ಣ ಅಂದರೆ ಕಣಕ ಅದನ್ನು ಗಟ್ಟಿ ಆಗದಿರೋಂಗೆ ನೋಡ್ಕೊಳ್ಳಿ ಅಷ್ಟೇ. ಇದೇ ರೀತಿ ಶೇರ್ ಮಾಡಿ. Thank you.